ಸಂಸದನಿಂದ ʼಮನೆ ಮನೆಗೂ ರಾಮಾಯಣʼ ಅಭಿಯಾನ. ರಾಮ ಮಂದಿರದ ವಾರ್ಷಿಕೋತ್ಸವದ ವೇಳೆಗೆ ಹನ್ನೊಂದು ಲಕ್ಷ ಪ್ರತಿ ಹಂಚುವ ಗುರಿ. ಜೈಲಿನ ಕೈದಿಗಳಿಗೂ ಹಂಚಲಾಗಿದೆ ಸಾವಿರದ ಐನೂರು ಪ್ರತಿ. ದೇಶಾದ್ಯಂತ ವಿವಿಧ ಭಾಷೆಗಳಲ್ಲಿ ರಾಮಾಯಣದ ಹನ್ನೊಂದು ಲಕ್ಷ ಪ್ರತಿಗಳನ್ನು ವಿತರಿಸುವ ಗುರಿಯನ್ನು ಹೊಂದಿರುವ ಮಧ್ಯಪ್ರದೇಶದ ಮೀರತ್ ಹಾಪುರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ ಅರುಣ್ ಗೋವಿಲ್ ಅವರು ನಲವತ್ತೈದು ದಿನಗಳ ಹಿಂದೆ ಘರ್ ಘರ್ ರಾಮಾಯಣ ಅಭಿಯಾನವನ್ನು ಆರಂಭಿಸಿದ್ದಾರೆ. ಶ್ರೀರಾಮ ಮಂದಿರ ವಾರ್ಷಿಕೋತ್ಸವದ ವೇಳೆಗೆ ದೇಶವ್ಯಾಪಿ ಹನ್ನೊಂದು ಲಕ್ಷ ರಾಮಾಯಣವನ್ನು ಹಂಚುವ ಗುರಿಯನ್ನು ಅವರು ಹೊಂದಿದ್ದಾರೆ. ಇದರ ಭಾಗವಾಗಿ ಭಾನುವಾರ ಅವರು ಮೀರತ್ನ ಚೌಧರಿ ಚರಣ್ ಸಿಂಗ್ ಜೈಲಿನಲ್ಲಿರುವ ಕೈದಿಗಳಿಗೆ ರಾಮಾಯಣದ ಸಾವಿರದ ಐನೂರು ಪ್ರತಿಗಳನ್ನು ವಿತರಿಸಿದ್ದಾರೆ. ಇಲ್ಲಿಯವರೆಗೆ ಮೀರತ್ ಹಾಪುರ್ ಪ್ರದೇಶದಲ್ಲಿ ಸುಮಾರು ಹನ್ನೊಂದು ಸಾವಿರ ಪ್ರತಿಗಳನ್ನು ಅವರು ವಿತರಿಸಿದ್ದಾರೆ. ರಾಮಾಯಣ ಸ್ವೀಕರಿಸಿದ ಕೈದಿಗಳು ಅತೀವ ಸಂತಸವನ್ನು ವ್ಯಕ್ತಪಡಿಸಿ ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗಿದ್ದಾರೆ. ಮಹಿಳಾ ಕೈದಿಗಳು ರಾಮಾಯಣ ಪುಸ್ತಕ ನೋಡುತ್ತಿದ್ದಂತೆ ಭಾವುಕರಾಗಿದ್ದಾರೆ. ಈ ಪುಸ್ತಕ ಕೈದಿಗಳಲ್ಲಿ ಪರಿವರ್ತನೆ ತರುತ್ತದೆ ಮತ್ತು ಮುಂದೆಂದೂ ಅವರು ಜೈಲು ಸೇರದಂತೆ ಅವರಿಗೆ ಉತ್ತಮ ನಡತೆ ನೀಡುತ್ತದೆ ಎಂಬ ವಿಶ್ವಾಸವನ್ನ ಗೋವಿಲ್ ವ್ಯಕ್ತಪಡಿಸಿದ್ದಾರೆ. ಸಂಸದರ ಅಪರೂಪದ ಅಭಿಯಾನಕ್ಕೆ ಎಲ್ಲೆಡೆಯಿಂದಲೂ ಪ್ರಶಂಸೆಗಳು ವ್ಯಕ್ತವಾಗಿವೆ.